ಹುಬ್ಬಳ್ಳಿದ ಕೈಲಾಸ ಮಂಟಪ ಅದಲ್ರಿ, ಅದ್ರ ಬಗ್ಗೆ ಸ್ವಲ್ಪ.
ಹೌದಾ?
ಅದು ಅಂದ್ರೆ ಅಷ್ಟು ಮಾಹಿತಿ ಇಲ್ಲ, ಯಾಕೆ ಏನು ಮಾಡ್ತಿದ್ರು, ಯಾಕೆ
ಅದಕ್ಕೆ ಹೆಸರು ಕೈಲಾಸ ಮಂಟಪ ಅಂತ ಕೊಟ್ಟಿದ್ದೆ ಸಿದ್ಧಾರೂಢರು.
ಕೈಲಾಸ? ಹ್ಞೂ ರೀ.
ಯಾಕಂದ್ರೆ ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಸಿದ್ಧಾರೂಢ ಶಿವನ ಅವತಾರ. ಅವನು ಎಲ್ಲಿರ್ತಾನೆ ಅದೇ ಕೈಲಾಸ. ಶಿವ ಅದಾನಂದ್ರೆ ಅದು ಕೈಲಾಸನೇ. ಆ ಜಾಗಕ್ಕೆ ಅಪ್ಪವ್ರು ಕೈಲಾಸ ಅಂತ ಕರೀಲಿಕ್ಕೆ ಕಾರಣ ಏನಂದ್ರೆ, ಮೂಲತಃ ಪದ್ಧತಿ ಕೈಲಾಸ ಮಂಟಪ ಪೂಜೆ ಅಂತ ಮಾಡ್ತಿದ್ರು. ಸಿದ್ಧಾರೂಢರಿಗೆ ಶಿವನ ವೇಷ ಹಾಕಿ ಪೂಜೆ ಮಾಡ್ತಿದ್ರು. ಮೊದಲು ಅದು ಒಂದು ಕಟ್ಟಿ ಮೇಲೆ ಮಾಡ್ತಿದ್ರು. ಅದು ಜನಸಾಗರ ಹೆಚ್ಚಾತು. ಆ ಎಲ್ಲರಿಗೂ ದರ್ಶನ ಆಗ್ಬೇಕಾದ್ರೆ ಸಿದ್ಧಾರೂಢಪ್ಪ ಭಾಳ ಎತ್ತರ ಜಾಗದಾಗಿರ್ಬೇಕು, ಆವಾಗ ಎಲ್ಲರಿಗೂ ಕಾಣಿಸ್ತು.
ಹೌದು.
ಹಂಗಾಗಿ ಅಂಥದ್ದೊಂದು ಯೋಜನೆನ ರೆಡಿ ಮಾಡಿದರು. ಮಿಶ್ರಕೋಟಿ ಕಾಳಪ್ಪ ಬಡಿಗೇರ್ ಅದನ್ನ ಸ್ಕೆಚ್ ಹಾಕಿದವರು. ಸಿದ್ಧಾರೂಢರು ಏನೋ ಕಾಳು ಇಷ್ಟು ದೊಡ್ಡದ ಮಾಡಿದ್ರ ನಮ್ದು ಭಿಕ್ಷದ ಮಟನಪ್ಪ ಇದೆ, ಹಿಂಗೆ ಮಾತಾಡೋ ಒಂದು ಇದು ಶಬ್ದ ಒಬ್ಬ ರಾಜರಿಗೆ ಕೇಳ್ತು. ಅವರು ದರ್ಶನಕ್ಕೆ ಬಂದಂದು ಅವರು ವಿಚಾರ ಮಾಡಿ ಎಲ್ಲ ರಾಜರನ್ನು ಸಂಪರ್ಕ ಮಾಡಿ ದೊಡ್ಡ ದೊಡ್ಡ ರಾಜರೆಲ್ಲ ದೊಡ್ಡ ಪ್ರಮಾಣದ ಕಾಣಿಕೆಯನ್ನು ಕೂಡಿಸಿ, ಅಪ್ಪ ಅದನ್ನು ಮಾಡೋಣ ಅಷ್ಟು ದೊಡ್ಡ ಪ್ರಮಾಣದ ಒಂದು ಅರಮನೆ ಮಾದರಿ ಒಳಗೆ, ಆದರೆ ಬಾಗಿಲಿರಬಾರದು.
ಹ್ಞೂ.
ಅದಕ್ಕೆ 9 ಬಾಗಿಲದವ. ಅದು ಶರೀರದ ಇದನ್ನು ಇದು ನವದ್ವಾರಗಳಿಂದ ಕೂಡಿದಂಥ ಶರೀರದ ಲಕ್ಷ್ಯಾರ್ಥನೂ ಐತೆ. ಆಮೇಲೆ ಬಾಗಿಲಿಲ್ಲದ ಯಾವುದೇ ಜಾತಿಯವರು ಯಾವುದೇ ಯಾರಿಗೂ ಅಲ್ಲಿ ತಡೆ ಇಲ್ಲದಂಗೆ ಬಾಗಿಲಿಲ್ಲದಂಥ ಒಂದು ಗುಡಿ ಅಂದ್ರೆ ಸದ್ಯ ಕೈಲಾಸ ಮಂಟಪ. ಎಲ್ಲರಿಗೂ ದರ್ಶನ ಆಗ್ಲಿಕ್ಕೆ ಯೋಗ್ಯವಾದ.